ಇನ್ನು ಮುಂದಿನ ತಿಂಗಳು ಅಂದ್ರೆ ಡಿಸೆಂಬರ್ ಒಂಬತ್ತರಿಂದ ಬೆಳಗಾವಿಯ ಅಧಿವೇಶನ ಶುರುವಾಗಲಿದೆ ಇನ್ನು ಅಧಿವೇಶನದ ಸಂದರ್ಭದಲ್ಲಿ ಮತ್ತೆ ಎಂಇಎಸ್ ತನ್ನ ಪುಂಡಾಟಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ತಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು ಅಧಿವೇಶನದ ಪ್ರತಿಯಾಗಿ ಮಹಾಮೇಳಾವ್ ನಡೆಸಲು ಸಿದ್ಧತೆಗಳು ನಡೀತಾ ಇದೆ ಮಹಾಮೇಳಾವ್ ಮೂಲಕ ಸಿ ಎಂಗೆ ಮನವಿ ನೀಡಲು ತಯಾರಿ ಕೂಡ ನಡೀತಾ ಇದ್ದು ಡಿಸೆಂಬರ್ ಒಂಬತ್ತರಂದೇ ಆಯೋಜಿಸಲು ಎಂ ಇ ಎಸ್ ನಿರ್ಧರಿಸಿದೆ ಇನ್ನು ಅನುಮತಿಯನ್ನು ನೀಡಿದ್ರು ಅಥವಾ ನೀಡದೇ ಇದ್ದರೂ ಕೂಡ ಮಹಾಮೇಳಾವ್ಗೆ ಬಹುದೊಡ್ಡ ಪ್ಲ್ಯಾನೇ ನಡೀತಾ ಇದೆ ಎಂ ಇ ಎಸ್ ಮಾಡ್ತಾ ಇರುವಂತಹ ಪ್ಲ್ಯಾನ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮಹಾಮೇಳಾವ್ ನಡೆಸಿ ಸಿ ಎಂ ಸಿದ್ದರಾಮಯ್ಯಗೆ ಮನವಿ ಕೊಡೋದಾಗಿ ಎಂ ಇ ಎಸ್ ನಾಯಕರು ವಾಗ್ದಾನ ಮಾಡಿದ್ದಾರೆ ಚಳಿಗಾಲ ಬೆಳಗಾವಿಯ ಚಳಿಗಾಲ ಅಧಿವೇಶನದ ಪ್ರತಿಯಾಗಿ ಈ ಒಂದು ಮಹಾಮೇಳಾವ್ ನಡೆಸಲು ಸಿದ್ಧತೆಯನ್ನ ನಡೆಸಿಕೊಳ್ತಾ ಇದ್ದಾರೆ ಮಾಜಿ ಶಾಸಕ ಮನೋಹರ್ ಕಿಣೇಕರ್ ಅಧ್ಯಕ್ಷತೆಯಲ್ಲಿ ಬೆಳಗಾವಿ ನಗರದಲ್ಲಿ ಸಭೆ ನಡೆಸಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ चर्चा करण्यासाठी झाली त्याप्रमाणे दरवर्षीप्रमाणे व्हॅक्सिन डेपो ग्राउंडवरती महामेळावा घ्यायचा हा आजचा निर्णय आहे आणि त्याप्रमाणे गुरुवारी आपण प्रशासनाला याबाबतचं इंटिमेशन देणार आहोत त्याचबरोबर यावर्षी महामेळावा आणि मुख्यमंत्र्यांना निवेदन अशा प्रकारचे दोन्ही कार्यक्रम आयोजित केलेले आहेत आणि त्याप्रमाणे महामेळावा आणखी मुख्यमंत्र्यांना निवेदन देणं हे दोन्ही कार्यक्रम यशस्वी करण्यासाठी आपापल्या घटक समित्यांची बैठक घेऊन त्याप्रमाणे तयारी लागावं अशा प्रकारचा आदेश आज आद महाराष्ट्र क्रिकेट समिती मध्यवर्तीने दिलेला आहे नऊ डिसेंबरला कर्नाटक सरकारचं अधिवेशन बेळगाव जी होत आहे विरोधात महाअधिवेशन महामेळावा घेण्यासाठी चर्चा करण्यासाठी झाली त्याप्रमाणे दरवर्षीप्रमाणे व्हॅक्सिन डेपो ग्राउंडवरती महामेळावा घ्यायचा हा आजचा निर्णय आहे आणि त्याप्रमाणे गुरुवारी आपण प्रशासनाला याबाबतचं इंटिमेशन देणार आहोत त्याचबरोबर यावर्षी

ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿ ಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ